ಬಸ್ಸೆಲ್ರಿಗೂ ನಮಸ್ಕಾರಗಳು, welcome back to my YouTube channel ಅಂತ ಹೇಳ್ತಾ, ಎಸ್ ನಮ್ಮ ಆರ್ ಸಿ ಬಿಗೆ ಬ್ಯಾಕ್ ಟು ಬ್ಯಾಕ್ ಎರಡು ಬ್ಯಾಡ್ ನ್ಯೂಸ್ಗಳು ಬರ್ತಾ ಇರೋದಂತಾನೆ ಹೇಳ್ಬೋದಾಗಿದೆ. ಇದು ಆಕ್ಚುಲಿ ಹಾಕೊಂಡು ನಮ್ಮ ಆರ್ ಸಿ ಬಿಗೆ ಸಿಕ್ಕಾಪಟ್ಟೆ ಬ್ಯಾಡ್ ನ್ಯೂಸ್, ಸಿಕ್ಕಾಪಟ್ಟೆ ಕೆಟ್ಟ ಸುದ್ದಿ ಅಂತಾನೆ ಹೇಳ್ಬೋದಾಗಿದೆ. ಎರಡು ಅದರಲ್ಲೂ ಒಂದಾದ್ರೆ ಹೇಗಾರು ಅರಗಿಸ್ಕೊಳ್ಬೋದಾಗಿತ್ತು, ಆದ್ರೆ ಎರಡೆರಡು ಬರ್ತಿರೋದ್ರಿಂದ ನಮ್ಮ ಆರ್ ಸಿ ಬಿ ಯಾವ ರೀತಿ ಅರಗಿಸ್ಕೊಳ್ಳುತ್ತೆ, ಅದೇ ರೀತಿ ಇದೇನಾದ್ರೂ ಮೇಜರ್ ಹಾಕೊಂಡು ಆದ್ರೆ ನಮ್ಮ ಆರ್ ಸಿ ಬಿಯ ಸಿಚುವೇಶನ್ ಯಾವ ರೀತಿ ಆಗ್ಬೋದು ಅನ್ನೋದನ್ನ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲಿಗೆ ಚಾನಲ್ ಒಂದು ವಿಸಿಟ್ ಮಾಡ್ತಾ ಸಬ್ಸ್ಕ್ರೈಬ್ ಚಾನಲ್ ಒಂದು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ನಾನು ಮಾಡುವಂತ ವಿಡಿಯೋ ನಿಮ್ಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಎಷ್ಟೇ ಹೋಗ್ಬೋದಾದ್ರೆ ನಿಮ್ಗೆ ಗೊತ್ತಿರ್ಬೋದು, ಟೈಟಲ್ ತಮ್ಮಲ್ಲಿ ನೋಡಿ, ಅದೇ ರೀತಿಯಾಗಿ ರೂಮರ್ಸ್ ಅಂತೂ ಸ್ಪ್ರೆಡ್ ಆಗ್ತಾನೆ ಇರೋದು, ಈ ರೀತಿ ಆಗತ್ತೆ ಅಂತ. ಎಸ್ ಏನಪ್ಪಾ ಅಂತ ಹೇಳಿದ್ರೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅನ್ನೋದನ್ನ ಇವಾಗ ಓನರ್ಶಿಪ್ ಏನೇ ಉಂಟಲ್ಲ ಅದನ್ನ ಇವಾಗ ಬೇರೆಯವ್ರಿಗೆ ಸೇಲ್ ಮಾಡ್ಲಿಕ್ಕೆ ಆರ್ ಸಿ ಬಿ ಅಂತೂ ಸಿಕ್ಕಾಪಟ್ಟೆ ಏನು ಈ I P L win ಅಂದ ತಕ್ಷಣವೇ ಎಲ್ಲ ಆರ್ ಸಿ ಬಿ ಪ್ರೊಸೆಸ್ಗಳು ಶುರುವಾಗಿತ್ತು. ಈ ಇವ್ರು ಬರ್ಬೋದು, ಇವ್ರು ಬರ್ಬೋದು, ಇವ್ರು ಪರ್ಚೇಸ್ ಮಾಡ್ಬೋದು ನಮ್ಮ ಆರ್ ಸಿ ಬಿನ. ಅದು ಎಷ್ಟು ಟೂ ಮಿಲಿಯನ್ ಅಂದ್ರೆ ಒಂದು ಲಕ್ಷ ಕೋಟಿಗೇನೋ ನನ್ನ ಪ್ರಕಾರ, ಸಾವಿರ ಲಕ್ಷ ಕೋಟಿಗೇನೋ ನನ್ನ ಪ್ರಕಾರ, ಎಷ್ಟು ಅಂತ ಗೊತ್ತಲ್ಲ, ಟೂ ಬಿಲಿಯನ್ ಏನೋ ನನ್ನ ಪ್ರಕಾರ ರೂಮರ್ಸ್ಗಳು ಸ್ಪ್ರೆಡ್ ಆಗ್ತಾ ಇತ್ತು. ಅದಿದು ಪಕ್ಕಾ ನ್ಯೂಸ್ ಅಲ್ಲ. ಒಟ್ನಲ್ಲಿ ನಮ್ಮ ಆರ್ ಸಿ ಬಿ ಸೇಲ್ಗಿರೋದಂತೂ ಹಂಡ್ರೆಡ್ ಪರ್ಸೆಂಟ್ ಹೌದು. ಇವಾಗ ಸೇಲ್ಗಿರುವಂತ ಆರ್ ಸಿ ಬಿ ಏನಾದ್ರೂ ಯಾವ್ದಾದ್ರು ಒಂದು ಓನರ್ ಏನಾದ್ರು ತೆಗೆದುಕೊಂಡ್ರಪ್ಪ, ಇವಾಗ ಆರ್ ಸಿ ಬಿಯ ಲೋಗೋ ಅಂಡ್ ಆರ್ ಸಿ ಬಿಯ ನೇಮ್ ಇವಾಗ ಚೇಂಜ್ ಆಗುತ್ತೆ ಅನ್ನುವಂತ ರೂಮರ್ಸ್ಗಳು ಬರ್ತಿರೋದಂತಾನೆ ಹೇಳ್ಬೋದಾಗಿದೆ. ಎಸ್ ಆಬ್ವಿಯಸ್ಲಿ ಅವ್ರ ಆಯ್ಕೆ ಆಗಿರತ್ತೆ, ಯಾವುದೇ ಒಬ್ಬ ಓನರ್ ಆದ್ರೂ ಕೂಡ ಅವರ ಪರ್ಸನಲ್ ಆಯ್ಕೆ ಆಗಿರತ್ತೆ. ನಾನು ಈ ಟೀಮ್ ನ ಹೆಸರನ್ನ ಚೇಂಜ್ ಮಾಡಬಹುದಾ ಅಥವಾ ಬೇಡವಾ, ಇದೇ ಸೇಮ್ ಟೀಮ್ ನ ಹೆಸರು ಇಟ್ಕೊಂಡು ಹೋಗಲ್ಲ ಅಥವಾ ಚೇಂಜ್ ಮಾಡ್ಬೇಕಾ, ನಂದೇನಾದ್ರು ಸ್ವಲ್ಪ ನಮ್ಮ ಓನರ್ ಆಗಿರೋದ್ರಿಂದ ನಾವೇನಾದ್ರು ಸ್ವಲ್ಪ ಅಡಿಷನಲ್ ಹಾಕೊಂಡು ಏನಾದ್ರು ಮಾಡ್ಬೇಕು ಈ ನೇಮ್ಗೆ ಅನ್ನೋದನ್ನ, ನಮ್ಮ ಆರ್ ಸಿ ಬಿ ಇರುವಂತ ಈ ಫ್ರಾಂಚೈಸಿ ನೇಮ್ ಏನಾದ್ರು ಚೇಂಜ್ ಮಾಡ್ಬೇಕು ಅನ್ನೋದು ಓನರ್ ನ ಥಿಂಕ್ ಆಗಿರತ್ತೆ. ಓನರ್ ಯಾವ ರೀತಿ ಡಿಸೈಡ್ ಮಾಡ್ತಾರೆ ಅನ್ನೋದು ಬರ್ತಾ ಇರುವಂತ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಓನರ್ ಕೂಡ ಇದೇ ಸೇಮ್ ನೇಮ್ ನೇ ಇಟ್ಕೊಂಡು ಸರ್ವೈವಲ್ ಆಗ್ತಾರೆ ಅನ್ನೋದು ಅಪ್ಡೇಟ್ಗಳು ಬರ್ತಿದೆ. ಆದ್ರೆ ಫಸ್ಟ್ ಏನ್ ಬಂದಿತ್ತು ಅಂತ ಹೇಳಿದ್ರೆ, ಇವಾಗ ನಮ್ಮ ಆರ್ ಸಿ ಬಿ ಫ್ರಾಂಚೈಸಿಯ ನೇಮೇ ಇವಾಗ ಚೇಂಜ್ ಆಗುತ್ತೆ ಅನ್ನೋದು ಬಿಗ್ ಅಪ್ಡೇಟ್ ಆಗಿತ್ತು ಅಂತಾನೆ ಹೇಳ್ಬೋದಾಗಿದೆ. ಇವಾಗ ರೂಮರ್ಸ್ ಗಳು ಸ್ಪ್ರೆಡ್ ಆಗ್ತಿರೋದು ಓನರ್ ಕೂಡ ಯಾವ್ದೇ ಒಬ್ಬ ಓನರ್ ತೆಗೆದುಕೊಂಡ್ರು ಕೂಡ ನೇಮ್ ನೇ ಚೇಂಜ್ ಮಾಡಿ, ಯಾಕಪ್ಪ ಅಂತ ಹೇಳಿದ್ರೆ name one of the brand value ಇದ್ದ ತರ, ಆ ರೀತಿ ಬ್ರ್ಯಾಂಡ್ ವ್ಯಾಲ್ಯೂ ಇರುವಂತ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಎನ್ನುವಂತ ಸರ್ ನೇಮ್ ನ ಒನ್ ಆಫ್ the confidence ಹಾಕೊಂಡು ಇದರಿಂದನೇ ಎಷ್ಟು ಲಾಭ ಆಗ್ತಾ ಇರೋದಂತಾನೆ ಹೇಳ್ಬೋದಾಗಿದೆ, ಎಷ್ಟೋ ಬ್ರ್ಯಾಂಡ್ಸ್ ಗಳಿಗೆ ಪ್ರಮೋಟ್ ಆಗ್ತಾ ಇರುವಂತದ್ದು. ಅದಕ್ಕೆ ನಮ್ಮ ಆರ್ ಸಿ ಬಿ ನೇಮ್ ನ ಚೇಂಜ್ ಮಾಡೋದು ಇವಾಗ ಸಿಕ್ಕಾಪಟ್ಟೆ ಡೌಟ್ಫುಲ್ ಅಂತಾನೆ ಹೇಳ್ಬೋದಾಗಿದೆ. ಸೆಕೆಂಡ್ ಬಿಗ್ ಅಪ್ಡೇಟ್ ಏನಪ್ಪಾ ಅಂತ ಹೇಳಿದ್ರೆ, ಎಸ್ ರಿಟೆನ್ಷನ್ ಲಿಸ್ಟ್ ಇವಾಗ ನವೆಂಬರ್ ಹದಿನೈದರ ಒಳಗೆ ಎಲ್ಲಾ ಟೀಮ್ಸ್ ಗಳು ಕೊಡ್ಬೇಕು ಅನ್ನೋದು ಎಲ್ಲಾ ಫ್ರಾಂಚೈಸಿಗಳು ಅಂಡ್ ಎಲ್ಲದಕ್ಕೂ ಕೂಡ ಡೆಡ್ ಲೈನ್ ಕೊಟ್ಟಿದೆ ಬಿ ಸಿ ಸಿ I ಅಂತಾನೆ ಹೇಳ್ಬೋದಾಗಿದೆ. I P L November fifteenth ಒಳಗೆ ಎಲ್ಲ ಕೂಡ ಕೊಡ್ಬೇಕು ರಿಟೆನ್ಷನ್ ಲಿಸ್ಟ್ ಅಂತ. ಅದಕ್ಕಾಗಿ ನಮ್ಮ ಆರ್ ಸಿ ಬಿ ಏನ್ ಮಾಡುತ್ತೆ ಅಂತ ಹೇಳೋದು, ಆರ್ ಸಿ ಬಿ ಕ್ಯಾಪ್ಟನ್ ಆಗಿರುವಂತ ರಜತ್ ಪಟಿದಾರ್ ಅವರಿಗೆ ಏನು ತಂಬ್ ಇಂಜುರಿ ಆಗಿರೋದು ಇವಾಗ ರಣಜಿ ಟ್ರೋಫಿ, ನನ್ನ ಪ್ರಕಾರ ಅನ್ನಿಸ್ತಾ ಇರೋ ಮಟ್ಟಿಗೆ ನಾಲ್ಕು ತಿಂಗಳ ರೆಸ್ಟ್ ಏನೋ ಕೊಡ್ಬೇಕು ಅಂತ ಅಪ್ಡೇಟ್ ಬಂದಿತ್ತು. ಅಂದ್ರೆ ರಜತ್ ಪಟಿದಾರ್ ಅವರು ನಾಲ್ಕು ತಿಂಗಳ ಅಂತ ಹೇಳಿದ್ರೆ ಹತ್ತನೇ ತಾರೀಕಿಂದ ಈ ನವೆಂಬರ್ ಹತ್ತರಿಂದ ಆಗುವಂತದ್ದು, ನವೆಂಬರ್ ಹತ್ತು ಡಿಸೆಂಬರ್ ಹತ್ತು ಜನವರಿ ಹತ್ತು, ಫೆಬ್ರವರಿ ಹತ್ತು, ಮಾರ್ಚ್ ಹತ್ತರ ತನಕ ಇವ್ರಿಗೆ ಅಂದ್ರೆ I P L ಅಷ್ಟರಲ್ಲಿ ಶುರು ಆಗಲ್ಲ ನನ್ನ ಪ್ರಕಾರ. I P L March fifteenth ಇಂದ ನನ್ನ ಪ್ರಕಾರ ಶುರು ಆಗತ್ತೆ. ಅಲ್ಲಿವರೆಗೂ ಕೂಡ ರಜತ್ ಅವ್ರಿಗೆ ಒಳ್ಳೆ ಕಂಬ್ಯಾಕ್ ಆಗ್ಲಿಕ್ಕೆ ಟೈಮ್ ಇರುತ್ತೆ. ಆದ್ರೆ ಅರ್ಜೆಂಟ್ ಆಗೋಗುತ್ತೆ, ಮಾರ್ಚ್ ಹತ್ತರ ತನಕ ಹೋಗ್ಕೊಂಡು ಆಮೇಲೆ ಎನ್ ಸಿಗೆ ರಿಪೋರ್ಟ್ ಕೊಟ್ಕೊಂಡು ಎಲ್ಲ ಪ್ರೊಸೀಜರ್ ಸಿಕ್ಕಾಪಟ್ಟೆ ಲಾಂಗ್ ಇರೋದ್ರಿಂದ ನನ್ನ ಪ್ರಕಾರ ರಜತ್ ಪಾಟೀದಾರ್ ಫಸ್ಟ್ ಒಂದು ನಾಲ್ಕೈದು ಮ್ಯಾಚ್ಗೆ ಅನ್ಅವೈಲೇಬಲ್ ಆಗಿರ್ತಾರೆ ಅನ್ನೋದು ಬರ್ತಾ ಇರುವಂತ ಅಪ್ಡೇಟ್. ನಮ್ಗೆ ಬರಲ್ಲ ಅಷ್ಟು ಒಳಗೆ ರಿಕವರಿ ಆದ್ರೂ ಆದ್ರೂ ಆದ್ರೆ ಇವಾಗ ರಿಟೆನ್ಷನ್ ಅಲ್ಲಿ ರಿಟರ್ನ್ ಮಾಡ್ಬೇಕಲ್ಲ, ಕ್ಯಾಪ್ಟನ್ ಆಗಿರೋದ್ರಿಂದ ನಮ್ಮ ಆರ್ ಸಿ ಬಿ ಎಲ್ಲದೂ ಕೂಡ ತಲೆ ಬಿಸಿ ಹಾಕೊಂಡಿರೋದು. ಇವಾಗ ರಿಟರ್ನ್ ಮಾಡಿದ್ರೆ ಆಯ್ತು ಬಿಡಿ, ಆಟ ಆಡಿ ಆಟ ಆಡ್ತಾರೆ, ಕ್ಯಾಪ್ಟನ್ಸಿ ನಿಭಾಯಿಸ್ತಾರೆ. ಅಥವಾ ಅವರ ಅನುಪಸ್ಥಿತಿಯಲ್ಲಿ ಜಿತೇಶ್ ಶರ್ಮಾ ಅವ್ರ ಕ್ಯಾಪ್ಟನ್ಸಿನ ಮಾಡೋದಂತ ಹೌದು. ಇಲ್ಲ ಅಂತ ಹೇಳಿದ್ರೆ ರಜತ್ ಪಾಟೀದಾರ್ ಅವ್ರನ್ನ ಬಿಟ್ರಂತೂ ಕ್ಯಾಪ್ಟನ್ಸಿನ ನನ್ನ ಪ್ರಕಾರ ಹಂಡ್ರೆಡ್ ಪರ್ಸೆಂಟ್ ಬಿಡ್ಲಿಕ್ಕೆ ಹೋಗಲ್ಲ ರಜತ್ ಅವ್ರಿಗೆ. ಅದು ಏನಾದ್ರೂ ಕೂಡ ಇಂಜುರಿ ಆದ್ರೂ ಕೂಡ ನನ್ನ ಪ್ರಕಾರ ಕಮ್ ಬ್ಯಾಕ್ ಮಾಡ್ತಾರೆ ರಜತ್ ಪಾಟೀದಾರ್ ಅವರು I P L ಶುರು ಆಗುವಷ್ಟರಲ್ಲಿ ಅಂತ ಅನಿಸ್ತಾ ಇರೋದು. ಎನ್ ಸಿ ಸಿಗೆ ಎಲ್ಲ ರಿಪೋರ್ಟ್ ಎಲ್ಲ ಕೊಟ್ಟ ತಕ್ಷಣ ಅವರು I P ಎಲ್ಗೆ ಟ್ರೈನಿಂಗ್ಗೆ ಬರೋದಂತ ಹೌದು. ಅಷ್ಟರ ಒಳಗೆ ಅವರು ತಮ್ಮ ಇಂಜುರಿ ಆದ್ರೂ ಕೂಡ ಅಷ್ಟರೊಳಗೆ ಪ್ರಾಕ್ಟೀಸ್ ಸೆಷನ್ಗಳೆಲ್ಲ ಇನ್ಕ್ಲೂಡ್ ಹಾಕೊಂಡಿರ್ತಾರೆ, ಇನ್ವಾಲ್ವ್ ಹಾಕೊಂಡಿರ್ತಾರೆ. ತಮ್ಮ ಇಂಜುರಿ ಅಷ್ಟೊಂದೇನು ಸೀರಿಯಸ್ ಆಗಲ್ಲ ಅಂತ ಅನ್ನಿಸ್ತಾ ಇರೋದು. ಹೋದ್ ಮ್ಯಾಚಲ್ಲೂ ಹೋದ್ ಸೀಸನ್ ಕೂಡ ಕೊನೆಯಲ್ಲಿ ಅಂತೂ ಬೌಲಿಂಗ್ ಅಂದ್ರೆ ಆನ್ the field ಅವ್ರು ಕ್ಯಾಪ್ಟನ್ಸಿ ಎಲ್ಲ ಆಗಿದ್ದು, ಬ್ಯಾಟಿಂಗ್ ಅಲ್ಲಿ ಮಾತ್ರ ಕ್ಯಾಪ್ಟನ್ಸಿನ ಅನುಭವಿಸ್ಕೊಂಡು, ಅಂದ್ರೆ ಬ್ಯಾಟಿಂಗ್ ಅಷ್ಟೇ ಬಂದಿದ್ರು ಬಿಟ್ಟೆ ಕ್ಯಾಪ್ಟನ್ಸಿ ಆಗದೆ ಅವರು ಆರ್ ಸಿ ಬಿಲಿ ಆಟ ಆಡಿದ್ರು ಅಂತಾನೆ ಹೇಳ್ಬೋದು ರಜತ್ ಅವರು. ಅಷ್ಟು ಇಂಪಾರ್ಟೆಂಟ್ ಆಗತ್ತೆ ಒಂದು ಕ್ಯಾಪ್ಟನ್ ಅಂತ ಬಂದ ಆಸ್ ಅ ಪ್ಲೇಯರ್ ಒಳ್ಳೆ ಟಚ್ ಅಲ್ಲಿ ಇದ್ರು. ಮುಂಬೈಗೆ ಯಾವ ರೀತಿ ಹೊಡೆದದ್ದು ಅದೇ ರೀತಿ ಸಿ ಎಸ್ ಕೆಗೆ ಹೋದ್ ಬಾರಿ season captain of the season ನಮ್ಮ ಆರ್ ಸಿ ಬಿ ಹದಿನೆಂಟು ವರ್ಷದಲ್ಲಿ ಯಾವುದೇ ಒಬ್ಬ ಕ್ಯಾಪ್ಟನ್ ಇಂದನೂ ಆಗದೆ ಇರುವಂತ ಬೃಹತ್ ದಾಖಲೆಯಲ್ಲಿ ರಜತ್ ಪಾಟೀದಾರ್ ಅವ್ರು ಮಾಡ್ಕೊಂಡು ನಮ್ಮ ಆರ್ ಸಿ ಬಿ ವಿನ್ ಆಗ್ಲಿಕ್ಕೆ ಮಾಡಿರೋದು. ಇದು ನಮ್ಮ ಆರ್ ಸಿ ಬಿ ಬರ್ತಿರುವಂತ ಬ್ಯಾಡ್ ನ್ಯೂಸ್ ಗಳಾಗಿತ್ತು ಅಂತಾನೆ ಹೇಳ್ಬೋದು. ಒಂದು ರಜತ್ ಪಾಟೀದಾರ್ ಅವರ ತಮ್ಮ ಇಂಜುರಿ, ಇದರಿಂದ ರಿಟರ್ನ್ ರಿಲೀಸ್ ಪಾಲಿಸಿನೂ ಕೂಡ ಆರ್ ಸಿ ಬಿ ಎಕ್ಸ್ಟೆನ್ಷನಲ್ ಆಗತ್ತೆ. ಮತ್ತೆ ಈ ಬರುವಂತ I P L ಒಳಗೆ ಏನ್ ರಿಟರ್ನ್ ಮಾಡ್ಬೇಕು ಅಥವಾ ಇವ್ರು ಕಮ್ ಬ್ಯಾಕ್ ಮಾಡ್ತಾರೆ ತಮ್ಮ ಇಂಜುರಿಯಿಂದ, ಅದು ದೊಡ್ಡ ಸಮಸ್ಯೆ ಹಾಕೊಂಡಿರೋದು. ಮಾಡಿದ್ರೆ ಸ್ವಲ್ಪ ದುಡ್ಡು ಉಳಿಯುತ್ತೆ, ಅಂದ್ರೆ ರಿಲೀಸ್ ಮಾಡಿದ್ರೆ. ರಿಲೀಸ್ ಮಾಡದೇ ಇದ್ದರೆ ದುಡ್ಡು ಇಟ್ಕೊಂಡು ಅವ್ನು ರಜತ್ ಅವರು ಕೂಡ ಒಳ್ಳೆ ಟಚ್ ಅಲ್ಲಿ ಇರೋದ್ರಿಂದ, ರಂಜಿ ಟ್ರೋಫಿಲಿ ಕೂಡ ಒಳ್ಳೆ ಟಚ್ ಅಲ್ಲಿ ಇದ್ದಾರೆ, ಫ್ಲೋ ಅಲ್ಲಿ ಇರೋದ್ರಿಂದ ರಜತ್ ಅವರು. ಇದೊಂದಾಯ್ತು. ಮತ್ತೊಂದು ನಮ್ಮ R C B brand value ಹೆಸರನ್ನು ಚೇಂಜ್ ಮಾಡೋದು, ಅದು ಎರಡರ ಬಗ್ಗೆನೂ ದೊಡ್ಡ ಆರ್ ಸಿ ಬಿಗೆ ಬ್ಯಾಡ್ ನ್ಯೂಸ್ ಅಂತಾನೆ ಹೇಳ್ಬೋದಾಗಿದೆ. ನೋಡು, ರಜತ್ ಅವರು ಕೂಡ ನನ್ನ ಪ್ರಕಾರ I P L ಅಷ್ಟಲ್ಲಿ ಕಮ್ ಬ್ಯಾಕ್ ಮಾಡ್ತಾರೆ ಅಂತ ನನ್ನ ಪ್ರಕಾರ ಅನ್ನಿಸ್ತಾ ಇರೋದು. ಅದೇ ರೀತಿಯಾಗಿ ಈ ಫ್ರಾಂಚೈಸಿಯ ಲೋಗೋ ಏನ್ ಹೆಸರು ನೇಮ್ ಚೇಂಜ್ ಆಗುವುದು ಅಂತ ಇದು ಕೂಡ ರೂಮರ್ಸ್ ಅಂತ ಅನ್ನಿಸ್ತಾ ಇರುವ ಮಟ್ಟಿಗೆ ಬಂದಿರುವಂತ ಅಪ್ಡೇಟ್ ಆಗಿತ್ತು. ಇದಿಷ್ಟು ನಮ್ಮ ಆರ್ ಸಿ ಬಿ ಬ್ಯಾಡ್ ಅಪ್ಡೇಟ್ಗಳು ಯಾವ್ಯಾವ್ದು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ವಿಡಿಯೋ ಇಷ್ಟ ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ I P L ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.